ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಸಣ್ಣ ಹೊಳೆ ಹರಿತಾ ಇತ್ತು. ಆ ಹೊಳೆಯ ದಂಡೆಯ ಮೇಲೆ ಒಂದು ಆಶ್ರಮ. ಆ ಆಶ್ರಮದಲ್ಲಿ ವಿಶೇಷವಾಗಿ ಅದೊಂದು ಗುರುಕುಲ. ಅದು ಅಲ್ಲಿ ಅಧ್ಯಯನ ನಡೀತಿತ್ತು. ಯಾವ ಅಧ್ಯಯನ ಅಂದರೆ ಮಕ್ಕಳಿಗೆ ಸಂಗೀತದ ಅಭ್ಯಾಸ. ಹಾಗೆ ನಮ್ಮಲ್ಲಿ ವೀರೇಶ್ವರ ಪುಣ್ಯಾಶ್ರಮ ಇದೆ ಗದಗಿನಲ್ಲಿ. ಹಾಗೆ ಒಬ್ಬ ವಿದ್ಯಾರ್ಥಿ ಹಾಡುಗಳನ್ನು, ಹಾಡುಗಾರಿಕೆಯನ್ನು ಕಲಿತಿದ್ದ, ಒಬ್ಬ ವಿದ್ಯಾರ್ಥಿ ಪೆಟ್ಟಿಗೆ ಬಾರಿಸುವುದನ್ನು ಕಲಿತಿದ್ದ, ಒಬ್ಬ ವಯಲಿನ್ ಕಲಿತಿದ್ದ, ಒಬ್ಬ ತಬಲಾ ಬಾರಿಸುವುದನ್ನು ಕಲಿತಿದ್ದ, ಒಬ್ಬ ಮೃದಂಗ ಬಾರಿಸುವುದನ್ನು ಕಲಿತಿದ್ದ. ಹೀಗೆ ಅವರೆಲ್ಲ ಆ ಕಾಡು ಆಶ್ರಮದ ತುಂಬ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಹೋಗಿ ತಮಗೆ ಕುಳಿತು ಅಭ್ಯಾಸ ಮಾಡಬೇಕು ಅಲ್ಲೆಲ್ಲ ಮಾಡ್ತಿದ್ರು. ಒಬ್ಬ ಹುಡುಗ ತನ್ನೆಲ್ಲ ದಿನನಿತ್ಯದ ಅಭ್ಯಾಸ ಮುಗಿದ ಮೇಲೆ ಒಂದು ಗಿಡದ ಕೆಳಗೆ ಹೋಗಿ ಕುಳಿತು ಅಲ್ಲಿ ಪ್ರತಿನಿತ್ಯ ಅಭ್ಯಾಸ ಮಾಡ್ತಿದ್ದ, ಮೃದಂಗ ಬಾರಿಸ್ತಿದ್ದ. ಅದೇ ಕಾಡಿಗೆ ಅದೇ ಕಾಡಿಗೆ ಒಂದಿಷ್ಟು ಜನ ಕುರಿ ಕಾಯುವ ಹುಡುಗರು ಕುರಿ ಹಿಂಡ ತಗೊಂಡು ಬರ್ತಿದ್ರು. ಕುರಿ ಹಿಂಡ ತಗೊಂಡು ಕುರಿ ಮೇಯಿಸ್ಲಿಕ್ಕೆ ಬರ್ತಿದ್ರು. ಆ ಕುರಿ ಹಿಂಡಿನೊಳಗೊಂದು ಸಣ್ಣ ಕುರಿಮರಿ ಇತ್ತು, ಒಂದು ಆರೇಳು ತಿಂಗಳು ಕುರಿಮರಿ. ಆ ಕುರಿಮರಿ ಇವ ಯಾವಾಗ ಮೃದಂಗ ಬಾರಿಸ್ಲಿಕ್ಕೆ ಶುರು ಮಾಡ್ತಿದ್ನಲ್ಲ ಹುಡುಗ, ಆ ಕುರಿಮರಿ ಓಡೋಡಿ ಬಂದು ಅವನ ಮುಂದೆ ಗೋಣ್ ಹಾಕ್ತಿತ್ತದ ಮೃದಂಗ ಬಾರಿಸುವ ಹುಡುಗನ ಮುಂದೆ. ಆ ಹುಡುಗಗ ಆಶ್ಚರ್ಯ ಆಯ್ತು. ಕೆಲವು ದಿವಸ ಆದ ಮೇಲೆ ಆ ಕುರಿಮರಿ ಕೇಳ್ದ ಅವನು, ಅಲ್ಲ ನಾ ಯಾವಾಗ ಯಾವಾಗ ಮೃದಂಗ ಬಾರಿಸ್ತೀನಿ, ನನ್ನ ಮುಂದೆ ಬಂದು ತಲೆ ಹಾಕ್ತೀಯಲ್ಲ, ಗೋಣ್ ಅಳ್ಳಾಡಿಸ್ತೀಯಲ್ಲ ಯಾಕ? ಅವಾಗ ಕುರಿ ಮರಿ ಹೇಳ್ತಂತೆ, ನೀ ಯಾವಾಗ ಯಾವಾಗ ಮೃದಂಗ ಬಾರಿಸ್ತೀಯಲ್ಲ, ಆ ಮೃದಂಗದೊಳಗಿನ ಧ್ವನಿ ಏನು ಧಿಮಿ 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 ಕಿಟ್ಟತಕ ಅನ್ನುವ ಶಬ್ದ ನನ್ನ ಕಿವಿಯೊಳಗೆ ಬೀಳ್ತೈತಿ, ಅವಾಗ ನನ್ನ ಹೃದಯದಲ್ಲಿ ಪ್ರೇಮದ ತರಂಗಗಳೇ ಏಳ್ತಾವ. ಆ ಮೃದಂಗ ಬಾರಿಸುವ ಹುಡುಗನಿಗೆ ಆಶ್ಚರ್ಯ ಆಯ್ತು. ಅಲ್ಲ ನಾ ಯಾವಾಗ ಯಾವಾಗ ಮೃದಂಗ ಬಾರಿಸ್ತೇನೆ, ಆ ಶಬ್ದ ನಿನ್ನ ಕಿವಿಯೊಳಗೆ ಬಿದ್ದಾಗೆಲ್ಲ ನಿನ್ನ ಹೃದಯದೊಳಗ ಪ್ರೇಮದ ತರಂಗ ಯಾಕೆ ಹೇಳ್ತಾವ? ಅವಾಗ ಕುರಿಮರಿ ಹೇಳ್ತಂತೆ, ನೋಡು ನೀ ಏನು ಬಾರಿಸ್ತೀಯಲ್ಲ, ಧಿಮಿ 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 ಕಿಟ್ಟತಕ್ಕ ಅನ್ನುವ ಶಬ್ದ ನನ್ನ ಕಿವಿಯೊಳಗೆ ಬಿದ್ದಾಗೆಲ್ಲ ನನ್ನ ಹೃದಯದೊಳಗ ಪ್ರೇಮದ ತರಂಗಗಳು ಹೇಳ್ತಾವ. ಯಾಕಂದ್ರ ನೀ ಬಾರಿಸುವ ಮೃದಂಗ ಐತಲ್ಲ, ಅದು ತಯಾರಾಗಿದ್ದು ನನ್ನ ತಾಯಿಯ ಚರ್ಮದಿಂದ.
ಅದು ತಯಾರಾಗಿದ್ದು ನನ್ನ ತಾಯಿಯ ಚರ್ಮದಿಂದ. ನೀ ಯಾವಾಗ ಯಾವಾಗ ಅದರೊಳಗಿನ ಶಬ್ದ ಹೊರಹೊಮ್ಮತೈತಿ, ಅವಾಗ ನನ್ನ ತಾಯಿ ನೆನಪಾಗ್ತಾಳ, ಆಕೆಯ ಪ್ರೇಮ ನೆನಪಾಗ್ತೈತಿ, ಆಕೆಯ ಕರುಣೆ ನೆನಪಾಗ್ತೈತಿ. ಹಾಗೆ ನೀವು ಯಾವಾಗ ಯಾವಾಗ ಈ ಆವರಣದೊಳಗೆ ಬರ್ತೀರಿ, ಅವಾಗೆಲ್ಲ ನಿಮ್ಮ ಹಳೆಯ ನೆನಪುಗಳು ನಿಮ್ಮ ಎದೆಯೊಳಗೆ ಬರ್ತಾವೆ. ನಿಮಗೇನು ಕಲ್ಸ್ಯಾರಲ್ಲ ಅವ್ರು ಅಷ್ಟ್ರು ನನಗೂ ಕಲ್ಸ್ಯಾರ ಅವ್ರು. ಮತ್ತೆ ನೀವು ಯಾರ್ಯಾರ ಕಡೆಯಿಂದ ಏಟು ತಿಂದಿರಿ, ನಾವು ತಿಂದ್ವಿ. ನಮಗ್ ಫಸ್ಟ್ ನನಗೆ ಅಟ್ಯಾಕ್ ಮಾಡಿದವ್ರು ರಾಮರೆಡ್ಡಿ ಸರ್, ಆಮೇಲೆ ಸೆಕೆಂಡ್ ಅಟ್ಯಾಕ್ ಮಾಡಿದವ್ರು ಗವಿಸಿದ್ದಪ್ಪ ಕೊಪ್ಪಳ ಅವ್ರು. ಅವ್ರು ಹೊಡೆದ್ರು. ಆಮೇಲೆ ಒಂದು ನನಗೆ ಅಷ್ಟೊತ್ತಿಗೆ ತಣ್ಣಗಾಗಿದ್ ನಾನು. ಜಾಗಟಗಿರಿ ಸರ್ ಪಿರಿಯಡ್ ಬಂತವ್ರು, ಮೀಸಿ ಗೀಸಿ ಅವಾಗ ಜೋರ್ ಎತ್ತರ, ನಾವ್ ಇಟ್ಟಿಟ್ಟು ಹಿಂಗ ಮ್ಯಾಲ್ ನೋಡ್ಬೇಕು ಅವ್ರಿಗೆ. ನಾನು ಹೋಗಿ ಅಜ್ಜರಿಗೆ ನಾ ಸಾಲಿ ವಲ್ರಿ ಅಂತ ಹೇಳಿದ್ ನಾನು ನನ್ ಕಲ್ಯಾಕ. ಅವಾಗ ಲುಂಗಿ ಹಾಕೊಂಡ್ ಬಂದಿದ್ ನಾನು. ರಾಮರೆಡ್ಡಿ ಸರ್ ಕರ್ದು, ಏ ಸ್ವಾಮಿ ನಿನಗೆ ಡಿಸಿಪ್ಲಿನ್ ಅಂದ್ರೆ ಏನ್ ಗೊತ್ತೈತೇನೆ, ಎಲ್ಲರೂ ಹೆಂಗಿರ್ತಾರ ಹಂಗಿರಾಕ್ ಬರೋದಿಲ್ಲ, ನೀವು ಒಬ್ಬ ಬ್ಯಾರೆ ಲುಂಗಿ ಹಾಕೊಂಡ್ ಬಂದಿ. ಸರ್ ಹೊಳಿ ಕಳ್ಸಿದ್ರ ನನಗ. ಅಜ್ಜರಿಗೆ ಹೋಗಿ ಹೇಳ್ದೆ, ನಾವಲ್ರಿ ಸಾಲಿ ಕಲ್ಯಾಕ. ಆಮೇಲೆ ನಮ್ ಶರಣರು ಚಿಕನ್ ಕಪ್ ಶರಣರೇ ಇಲ್ಲ, ಹಂಗಿದ್ರ ಸಾಲಿ ಕಲಿಸ್ರಿ, ಸಾಲಿ ಕಲಿಬೇಕು ಹುಡುಗ ಅಂತ ಹೇಳಿ ಮತ್ ನನ್ ಕಳ್ಸಿದ್ರು. ಮತ್ ಆ ಪ್ಯಾಂಟ್ ಹಾಕೊಂಡ್ ಬಂದೆ ಅವಾಗ. ಆಮೇಲೆ ಬಂದ ಮೇಲೆ ಒಂದ್ ಪೀರಿಯಡ್ನಾಗ ರಾ ಇವ್ರ ಕೈಯಾಗ ಸಿಕ್ಕಿವಿ, ಹಬೀಬ್ ಸರ್ ಕೈಯಾಗ. ಅವ್ರು ಹಿಂಗ್ ಕೈ ಹಿಡಿದು ಹೆಂಗ್ ಹೊಡಿತಿದ್ರು, ಕರೆಕ್ಟ್ ಹೊಡಿತೀನಿಲ್ಲ ನೋಡ್, ಕರೆಕ್ಟ್ ಏನಾರ ಹೆಚ್ಚ ಕಡಿಮೆ ಆಗ್ತೈತೇನಂತ. ಪಾಪ ನಮ್ಮ ಮಗಳ ಸರ್ ಅದ್ ಏನ್ ಬಡಿತಿರ್ಲಿಲ್ಲ, ವಾಲಿ ಸರ್ ಅದು. ಆದ್ರೆ ಅವ್ರು ನೋಡಿದ್ರೆ ಹೆದರಿಕ್ ಬರ್ತಿತ್ತು ಅವರು. ಹಾಗೆ ಬಹಳಷ್ಟು ಜನ. ಆಮೇಲೆ ಪಿ ಡಿ ಬಡಿಗೇರ್ ಸರು, ಅವಾಗೆಲ್ಲ ನಾವು ಹಳ್ಳಿಯಿಂದ ಬಂದವರು, ನಮ್ಮ ಮನ್ಯಾಗೆಲ್ಲ ಬಡತನ. ಅವರೆಲ್ಲ ನಮಗ ಏನೂ ಫೀಸ್ ತಗೊಳ್ಳಾರ್ದ ಇವತ್ತ ಇವತ್ತು ಇಲ್ಲಿಂತ ಮಾತಾಡಕತ್ತೀವಿ ಅಂದ್ರೆ ಅವ್ರ ಋಣದಾಗ ನಾವೆಲ್ಲ ಅದೀವಿ. ಅವಾಗ ನಮಗೇನೂ ಫೀಸ್ ತಗೊಳ್ಳಾರ್ದಂಗ ಅವರು ಟ್ಯೂಷನ್ ಹೇಳಿದ್ರು. ನಮ್ಮ ಮನ್ಯಾಗ ಎಷ್ಟು ಅವಾಗ ಪರಿಸ್ಥಿತಿ ಕೆಟ್ಟಿತ್ತು ಅಂದ್ರ ನಿಮಗ ಆಶ್ಚರ್ಯ ಅನ್ನಿಸ್ಬೋದು. ನಾನು ಒಂದಂಗಿ ಒಂದ್ ಹಾಫ್ ಪ್ಯಾಂಟ್ ಎರಡೂವರೆ ವರ್ಷ ಹುಟ್ಟಿನ ನಾನು. ಆಮೇಲೆ ನನಗೆ ಸ್ಲೀಪರ್ ತಗೊಂಡಿದ್ದು ಪಿ ಯು ಸಿ ಫಸ್ಟ್ ಇಯರ್ಗೆ ಹನ್ನೆರಡು ರೂಪಾಯಿ ಕೊಟ್ಟು ಸ್ಲೀಪರ್ ತಗೊಂಡಿದ್ದು. ಸೊ ಅಂಥ ಸಂದರ್ಭದಲ್ಲಿ ಈ ಸಾಲಿ, ಈ ಮಠ ನಮಗೆಲ್ಲ ಆಶ್ರಯ ಕೊಡ್ತು. ಮರ್ಶಾಂತವೀರ ಸ್ವಾಮಿಗಳು ಅವರು ಇದು ಒಂದು ಈ ಭಾಗದ ಮಕ್ಕಳಿಗೆಲ್ಲ ಬೆಳಕಾಗಬೇಕು. ನೋಡಿ, ಒಬ್ಬ ತಪಸ್ವಿಯ ಕನಸಾಗಿರ್ತದೆ.
ತಾನು ಉಪವಾಸಿದ್ದು ಈ ನಾಡಿನ ಮಕ್ಕಳು ಹೊಟ್ಟೆ ತುಂಬಬೇಕನ್ನುವಂಥದ್ದು ಅವರ ಸಂಕಲ್ಪ. ನಮ್ಮ ಸಂಕಲ್ಪಕ್ಕೂ ಅವ್ರ ಸಂಕಲ್ಪಕ್ಕೂ ಎಷ್ಟು ವ್ಯತ್ಯಾಸ ಇದೆ. ನಾವು ಮೊದಲು ನಮ್ಮ ಹೊಟ್ಟೆ ತುಂಬಿದ್ರೆ ಸಾಕಪ್ಪ, ಜಗತ್ತು ಹೆಂಗಾರ ಇರ್ಲಂತೀವಿ. ನಮ್ಮ ಗುರುಗಳು ಶಿವಶಾಂತವೀರ ಮಹಾಸ್ವಾಮಿಗಳು, ನಾವು ಈ ಆಯುರ್ವೇದ ಮಹಾವಿದ್ಯಾಲಯ ಕಟ್ತಾ ಇದ್ವಿ. ಅವಾಗ ಒಂದು ಹತ್ತು ರೂಪಾಯಿ ಕಾಯಿಪಲ್ಯ ತಂದೆ ನಾವು ಒಂದ್ ದಿವ್ಸ. ರೊಕ್ಕ ಯಾರು ಕೊಟ್ರು ಅಂತ ಕೇಳಿದ್ರು. ಇಲ್ಲ, ಆಫೀಸ್ನಾಗ ಇಸ್ಕೊಂಡು ಹೋಗಿವಿ ಅಂತಂದೆ ನಾನು. ಅಲ್ಲಿ ನಮ್ಮ ಮಠದ ಹಿಂದೆ ಬಚ್ಚಲ್ ನೀರು ಹೋಗಿ ಅಲ್ಲಿ ಒಂದು ಪಪ್ಪಾಯಿ ಗಿಡ ಬೆಳೆದಿತ್ತು, ಅದ್ರಾಗ ಪಪ್ಪಾಯಿ ಕಾಯಿ ಬಿಡ್ತಿದ್ದು. ಅಜ್ಜಾರಂದ್ರು, ನೋಡಪ್ಪ ನೀವು ಸುಮ್ಮನೆ ನನ್ನ ಸಲುವಾಗಿ ಹತ್ತು ರೂಪಾಯಿ ವೇಸ್ಟ್ ಮಾಡಿದ್ರಿ, ಅದು ಪಪ್ಪಾಯಿ ಕಾಯಿ ಇಲ್ಲೇ ಬಿಟ್ಟೈತೆ, ಅದ್ರ ಪಲ್ಯ ಮಾಡಿದ್ರೆ ನಡೀತಿತ್ತು, ಹತ್ತು ರೂಪಾಯಿ ನನಗೆ ಉಪಯೋಗ ಮಾಡೋದ ಯಾರಿಗಾರ ಕೊಟ್ಟಿದ್ರೆ ಕಾಲೇಜ್ ಕಟ್ಟಕ್ ಬರ್ತಿತ್ತಲ್ಲ ಅಂತ ಅಜ್ಜವ್ರು. ಅಂದ್ರೆ ಅವ್ರು ಬಹಳ ಕಷ್ಟಪಟ್ಟಾರ. ಅವ್ರು ಅವ್ರ ಕಷ್ಟ, ಅವ್ರ ಶ್ರಮ. ಇವತ್ತು ನಾವೆಲ್ಲ ಬರೀ ಹಣ್ಣು ತಿನ್ನಕತ್ತೀವಿ ಅಷ್ಟರು, ಆದ್ರೆ ನೀರ್ ಹಾಕಿದ್ದು ಬೆಳೆಸಿದ್ದು ಅದು ಬಹಳ ಕಷ್ಟಪಟ್ಟಿದ್ದಾರೆ. ಅದಕ್ಕೆ ನಾನೆಲ್ಲ ಶಿಕ್ಷಕರಲ್ಲಿ ಹೇಳುವುದೇನಂದ್ರೆ, ಹಿಂದಿನ ಶಿಕ್ಷಕರು ಹೆಂಗಿದ್ರು, ನಮ್ಮಲ್ಲಿ ಇವತ್ತಿನ ಶಿಕ್ಷಕರು ಹೇಗದಾರೆ, ಅವ್ರನ್ನೆಲ್ಲ ನೋಡಿದ್ರೇನೆ ಕಾವಿ ಬಟ್ಟೆ ಉಟ್ಕೊಂಡಾರ ಅವ್ರಿಗೆ ಕೈ ಮುಗಿಬೇಕು ಅಷ್ಟು ಅವ್ರ ವ್ಯಕ್ತಿತ್ವನೇ ಹಾಗಿತ್ತವ್ರು. ಅವ್ರ ಸ್ವಾಮಿಗಳು ಕಲ್ಸ್ಯಾರಂತ ಅವ್ರಿಗೆ ನಮಸ್ಕಾರ ಮಾಡೋದಲ್ಲ, ಅವ್ರನ್ನ ನೋಡಿದ್ರೇನೆ ಅಷ್ಟು ಗೌರವ ಬರೋದು. ಅವ್ರ ಇರುವಿಕೆ, ಅವ್ರ ವ್ಯಕ್ತಿತ್ವ, ಅವ್ರ ಮಾತುಗಳು ಎಷ್ಟು ಇನ್ಸ್ಪೈರ್ ಮಾಡ್ತಿದ್ದು, ಅವ್ರ ಸೂಕ್ಷ್ಮತೆ. ಈಗ ಕಾಲ ಬದಲಾಗಿದೆ, ಬಹಳಷ್ಟು ಶಿಕ್ಷಕರು ದುಶ್ಚಟಗಳನ್ನು ಕಲ್ತಾರ, ದುರ್ಗುಣಗಳನ್ನು ಕಲ್ತಾರ. ಅದಕ್ಕೆ ಇದೊಂದು ದೊಡ್ಡ ಶಾಲೆ ಇದೆಯಲ್ಲ, ಬಹಳ ದೊಡ್ಡ ವ್ಯಕ್ತಿ ಈ ಶಾಲೆಯನ್ನು ಕಟ್ಟಿದ್ದಾನೆ ಮತ್ತು ದೊಡ್ಡವರು ಇದರಲ್ಲಿ ಶಿಕ್ಷಕರಾಗಿ ಹೋಗಿದ್ದಾರೆ. ಆ ಅಂಥ ಪರಿಸರದಲ್ಲಿ ನಾವೆಲ್ಲ ಶಿಕ್ಷಕರಾದವ್ರು ಹೇಗಿರಬೇಕು? ಮತ್ತೆ ನೋಡಿ, ನಿಮ್ಮಂಥವರೆಲ್ಲ ಎಲ್ಲೋ ದೂರ ದೂರಿಂದ ಬಂದು ಇದು ನಮ್ಮ ಶಾಲೆ, ನಮಗೆ ಕಲಿಸಿದ ಗುರುಗಳು ಆ, ಅನ್ನೋದೇನೈತಿ, ಈ ಅಭಿಮಾನ ಇಟ್ಕೊಂಡು ತಾವೆಲ್ಲ ಬಂದಿರಿದು ಬಹಳ ದೊಡ್ಡದು. ಮನುಷ್ಯ ಆ ಎಷ್ಟ ಎತ್ತರಕ್ಕೆ ಹೋಗ್ಲತ್ತ, ಕಾಲು ಮಾತ್ರ ಭೂಮಿ ಮೇಲೆ ಇರ್ಬೇಕತ್ತನು. ಅದೆಷ್ಟ ಎತ್ತರಕ್ಕೆ ಹೋದ್ರೂ ಕಾಲು ಭೂಮಿ ಮೇಲೆ ಇರ್ಬೇಕು. ಆ ನಮ್ಮನ್ನ ಯಾರ ಈ ಈ ಜಗತ್ತು, ನಿಸರ್ಗ, ನಮ್ಮ ತಂದೆ ತಾಯಿ, ನಮ್ಮ ಗುರುಗಳು, ಹಿರಿಯರು, ಅವರೆಲ್ಲರ ಕೃಪೆ ನಮ್ಮ ಮೇಲೆ ಇದ್ದಿದ್ದಕ್ಕನ ನಾವೆಲ್ಲ ಇಷ್ಟು ಸಂತೋಷವಾಗಿ ಕುಳಿತೀವಿ. ಇರದೇ ಇದ್ರೆ ಸಾಧ್ಯ ಇರ್ತಿರ್ಲಿಲ್ಲ. ಅದಕ್ಕೆ ಮನುಷ್ಯ ನಮ್ಮನ್ನ ಯಾರು ದೊಡ್ಡವ್ರು ಮಾಡ್ಯಾರ ಅವ್ರನ್ನ ಯಾವ ಕಾಲಕ್ಕೂ ಮರಿಬಾರ್ದು. ಆ ನೆನಪೈತಲ್ಲ, ಅದೇ ಅವ್ರಿಗೊಂದು it is a sense of gratitude. ಅದನ್ನು ನಾವು ಅವರಿಗೆ ಸಲ್ಲಿಸುವ ಋಣ. ಅವರೇನು ನಮ್ಮಿಂದ ಆಸ್ತಿ ಕೇಳುವುದಿಲ್ಲ, ಸಂಪತ್ತು ಕೇಳುವುದಿಲ್ಲ, ಆದರೂ ಸಹಿತ ಈ ಜಗತ್ತಿನಲ್ಲಿ ಬಹಳಷ್ಟು ಒಬ್ಬ ವ್ಯಕ್ತಿ ಎತ್ತರಕ್ಕೆ ಹೋದಾಗ ನಮ್ಮ ಮಗ್ಲಿದ್ದವ್ರು ಯಾರೂ ಸಂತೋಷ ಪಡೋದಿಲ್ಲ. ಹೆಂಗಾರ ಮಾಡಿ ಅವ್ನ ಕಾಲು ಜಗ್ಬೇಕು ಅಂತಾರೆ, ಕೆಳಗೆ ಬೀಳಿಸ್ಬೇಕು ಅಂತಾರೆ. ಆದ್ರೆ ಒಬ್ಬ ವ್ಯಕ್ತಿ ಬಹಳಷ್ಟು ಎತ್ತರಕ್ಕೆ ಹೋದಾಗ ಅದನ್ನು ನೋಡಿ ಸಂತೋಷ ಪಡುವ ಎರಡು ಹೃದಯಗಳು ಈ ಭೂಮಿ ಮೇಲಿದ್ರೆ, ಒಂದು ನಮ್ಮೆಲ್ಲರನ್ನ ಹಡೆದ ತಾಯಿ, ಇನ್ನೊಂದು ನಮಗೆ ಕಲಿಸಿದ ಗುರು. ಇವರು ನೋಡಿ ಸಂತೋಷ ಪಡ್ತಾರೆ.
ಅದಕ್ಕಾಗಿ ಅವರು ದೊಡ್ಡವರು. ನಾವೆಷ್ಟೇ ಎತ್ತರಕ್ಕೆ ಹೋದರೂ ಸಹಿತ ಅವರ ಋಣ, ಅವರ ಕೃಪೆ, ಅವರ ಪ್ರೀತಿ ಮತ್ತು ಅವರ ಹಚ್ಚಿದ ಜ್ಞಾನದ ದೀಪ ಅದು ನಮ್ಮೆಲ್ಲರ ಅಂತರಂಗದಲ್ಲಿ ಬೆಳಗಾಕತ್ತೈತಿ. ನಾವೆಷ್ಟೇ ದೊಡ್ಡವರಾದರೂ ಸಹಿತ ಅವರಿಗೆ ಶಿಷ್ಯರ ಅನ್ನುವ ಭಾವ ನಮ್ಮ ಅಂತರಂಗದೊಳಗೆ ನಮಗೆ ಸದಾ ಅದು ನಮ್ಮೊಂದಿಗೆ ಇರಲಿ. ಒಂದು ಪತಂಗ ಇತ್ತಂತ, ಪತಂಗ ಬಹಳ ಮ್ಯಾಲ ಹಾರ್ತದು. ಮ್ಯಾಲ ಹಾರಿ ಆಕಾಶದೊಳಗೆ ಹಾರುವಾಗ ಅದು ಬಾಲ ಇರ್ತೈತಲ್ಲ, ಅದಕ್ಕೊಂದು ಟೇಲ್. ಆ ಪತಂಗ ಹೇಳ್ತಂತದು ಬಾಲಕ್ ಟೇಲ್ಗೆ, ನಾನು ಇನ್ನೂ ಮ್ಯಾಲ ಹೋಗ್ತಿದ್ದೆ, ನೀವೊಬ್ಬ ನನ್ನ ಕಾಲ್ ಕಾಲಾಗ ಭಾಳ ಅಡ್ಡಾಗಿ ಅಂತ. ಅವಾಗ ಅದು ಟೇಲ್ ಅಂತ, ಹಂಗಲ್ಲೋ ನಾವಿಬ್ರು ಕೂಡೆ ಹಾರೋರು, ನಾ ಇದ್ದಿದ್ದಕ್ಕ ನೀ ಇಷ್ಟು ಹಾರಕತ್ತಿ ಅಂತ. ಅಲ್ಲ, ನೀ ಹುಚ್ಚದಿ, ನೀ ಬಿಟ್ಟು ನೋಡು, ನಾ ಮ್ಯಾಲ ಹೋಗ್ತೀನಿ, ನೀ ಎಲ್ಲಿ ಹಿಂಗ್ ಗಾಳಿಗೆ ಸುಮ್ಮನೆ ಅಳ್ಳಾಡ್ಕೊಂತ ಹೋಗವ, ಅಲ್ಲೋ ಹಂಗ ಅನ್ಬೇಡ ಅಂತ ಹೇಳ್ತದ. ಆದ್ರೆ ಅದು ಕೇಳಿಲ್ಲ ಪತಂಗ. ನಿಂದೇನೈತಿ, ನೀ ಹೋಗಿ ನೋಡು, ನಾ ಇನ್ನೂ ಮ್ಯಾಲ ಹೋಗ್ತೀನಿ, ನೀ ಇದ್ದಿದ್ದಕ್ಕ ನನಗೆ ಹಾರಕ್ ಆಗುವಲ್ದು. ಹಂಗಿದ್ರೆ ಸರಿಯಪ್ಪ ದೋಸ್ತ ಅಂತ ಹೇಳದ ಮೆಲ್ಲಕ್ಕ ಸೆಪ್ರೇಟ್ ಆಗಿ ಅದು ಟೇಲ್ ಏನೈತಲ್ಲ ಹಾರ್ಕೋಂತ ಕೆಳಗ ಗಾಳಿಗೆ ಬಂತು. ಯಾವಾಗ ಟೇಲ್ ಅದರಿಂದ ಕಡಿಗಾತು ಬಾಲ, ಪತಂಗ ಅಲ್ಲೇ ಗಿರ್ಕಿ ಹೊಡ್ಯಾಕತ್ತಂತದು. ಗಿರ್ಕಿ ಹೊಡ್ಕೊಂತ ಹೋಗಿ ಒಂದ್ ದಪ್ಪ ಅಂತ ಮುಳ್ಳಿನ ಕಂಟ್ಯಾಗ ಬಿತ್ತದ. ಆಮೇಲೆ ಅದು ಬಾಲ ಹೋಗಿ ಪತಂಗ ಕೇಳ್ತಂತ, ಯಾಕೋ ಇಲ್ಲದಿ ಅಂದ. ಅವಾಗ ಪತಂಗ ಹೇಳ್ತು, ನನಗೆ ಗೊತ್ತಾಗೈತಿ ಅಂತ. ಏನು ಗೊತ್ತಾಗೈತಿ? ಯಾರು ನಮ್ಮನ್ನ ಮ್ಯಾಲ ಎತ್ತಿರ್ತಾರ, ಎತ್ತದವ್ರನ್ನ ದೂರ ಸರ್ಸಿದ್ವಿ, ಅವ್ರನ್ನ ಮರ್ತೀವಿ ಅಂದ್ರೆ ನಾವು ಹೋಗಿ ಮುಳ್ಳಿನ ಕಂಟ್ಯಾಗ ಬೀಳ್ತೀವಿ ಅಂತ ನನಗೆ ಗೊತ್ತಾಗೈತಿ ಅಂತ ಹೇಳ್ತಾರೆ. ಹಂಗ ನಮ್ಮನ್ನ ಮ್ಯಾಲ ಎತ್ತದವರು ಬಹಳಷ್ಟು ಜನ ಅದಾರ. ನಮ್ಮನ್ನೆಲ್ಲ ಹಡೆದ ತಂದೆ ತಾಯಿಗಳು, ನಮಗೆ ಕಲಿಸಿದ ಗುರುಗಳು, ಮತ್ತು ನಿಮಗೆ ಅನೇಕ ಕಷ್ಟದ ಸಂದರ್ಭಗಳಲ್ಲಿ ಆಸರಿಯಾದ ನಿಮ್ಮ ಸ್ನೇಹಿತರು, ಅವ್ರನ್ನೆಲ್ಲ ನೆನಪಿಸ್ಬೇಕು, ಗುರುತಿಸ್ಬೇಕು, ಸ್ಮರಿಸ್ಬೇಕು. ಸಾಧ್ಯ ಇದ್ರೆ ನಮ್ಮ ಕಡೆ ಕೈಯಿಂದಾದ ದೇವರು ನನಗೆ ಕೊಟ್ಟಿದ್ರೆ ಸಹಾಯ ಆದರೂ ಮಾಡಬೇಕು. ಈ ಸಂಸ್ಕಾರ ಸಂಸ್ಕೃತಿ ಬೆಳೀಲಿ. ಈ ಶಾಲೆ ನಿಮ್ಮದು, ಈ ಮಠ ನಿಮ್ಮದು. ನನಗೂ ಸಹಿತ ಬಹಳ ದೊಡ್ಡ ಆಸೆ ಏನು ಅಂದ್ರೆ ಈ ಈ ಈ ಆವರಣದ ತುಂಬಾ ವಿದ್ಯಾರ್ಥಿಗಳೇ ಇರ್ಬೇಕು ಅನ್ನೋದು, ಮಕ್ಕಳೇ ಇರಬೇಕು, ಓದ್ತಿರ್ಬೇಕು. ಆದರೆ ಏನಾಗಿದೆ, ಕಾಲ ಬಹಳ ಬದಲಾಗಿದೆ. ಇವಾಗೆಲ್ಲ ಶಿಕ್ಷಣ ಬಹಳ ಕಮರ್ಷಿಯಲ್ ಆಗ್ತಿದೆ. ಯಾವ ಮಠಮಾನ್ಯಗಳು ಸಹಿತ ಸೇವೆ ಮಾಡಬೇಕು ಅಂದ್ರೆ ಅವ್ರ ಕೈ ಮೀರಿ ಹೋಗ್ತಾ ಇದೆ ವ್ಯವಸ್ಥೆ. ನನಗೆ ಯಾವ ಮೆಡಿಕಲ್, ನನಗೆ ಬಹಳ ಜನ ಹೇಳಿದ್ರು, ನೀವೊಂದು ಇಂಜಿನಿಯರಿಂಗ್ ಕನ್ನ ಒಂದು ನೂರು ಎಕರೆ ಜಮೀನು ತಗೊಂಡಿದ್ದೆ ಹಲಗೇರಿ ಹತ್ರ, ಏನೋ ಕಟ್ಟಬೇಕು ಈ ಭಾಗಕ್ಕೆ ಅಂತ. ನನಗೆ ಬಹಳ ಜನ ಹೇಳಿದ್ರು, ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ರಿ ನೀವು ಕೊಪ್ಪಳಕ್ಕೆ ಭಾಳ ಚಲೋ ಆಗ್ತೈತಿ ಅಂತ. ಆದ್ರೆ ನನಗೆ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿದ್ರೆ ಸಂತೋಷ ಆಗ್ತಿರ್ಲಿಲ್ಲ. ಆದ್ರೆ ನಾ ಎರಡು ಸಾವಿರ ಮಕ್ಕಳ ಬಡವರಿಗೆ ಹಾಸ್ಟೆಲ್ ಕಟ್ಟಿನಲ್ಲ, ಅದು ನನಗೊಂದು ದೊಡ್ಡ ಮೆಡಿಕಲ್ ಕಾಲೇಜ್ ಅಂತ.
ಇವತ್ತು ಆ ಹಾಸ್ಟೆಲ್ನಾಗ ಹೋದ್ರೆ ಏನು ಸಂತೋಷ ಆಗ್ತೈತಿ, ಎಲ್ಲಿ ಯಾವ ಕಾಲೇಜ್ನೊಳಗೆ ಹೋದ್ರೂ ಆಗೋದಿಲ್ಲ. ಸೊ ಮಕ್ಕಳು ಓದಬೇಕು, ನನ್ನ ಕಡೆಯಿಂದ ಏನು ಸಾಧ್ಯ ಇದೆ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ. ಮತ್ತು ಗವಿಸಿದ್ದನ ಶಕ್ತಿ, ನಿಮ್ಮೆಲ್ಲರ ಪ್ರೀತಿ ಪ್ರೇಮ ಸಹಕಾರ ಸದಾ ಈ ಶಾಲೆ ಮಠದ ಮೇಲೆ ಇರಲಿ. ಮತ್ತೆ ಗವಿಸಿದ್ದನ ಪ್ರೇರಣೆ ಏನಾಗ್ತದೆ ಅದಕ್ಕೆ ಟೊಂಕ ಕಟ್ಟಿ ನಾವೆಲ್ಲ ನಿಂತು ಇದನ್ನು ಬೆಳೆಸೋಣ. ಅವರೆಲ್ಲರ ಮಾರ್ಗದರ್ಶನ ನಮ್ಮ ಮೇಲೆ ಇರಲಿ. ಮತ್ತು ಅಲ್ಲಿ ಡಿಗ್ರಿ ಕಾಲೇಜಿನೊಳಗೆ ಒಂದು ಯಾವುದೋ ಹೊಸ ಅಪಾಯಿಂಟ್ಮೆಂಟ್ ಆಗಿದೆ, ಯಾವುದೆಲ್ಲ ಶಿಕ್ಷಕರದೊಂದು ರಿಫ್ರೆಷರ್ ಕೋರ್ಸ್ ಇದೆ, ನಾನು ಅಲ್ಲಿ ಹೋಗ್ಬೇಕಾಗಿದೆ. ತಮ್ಮೆಲ್ಲರ ಒಪ್ಪಿಗೆ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.